ಹಾಯ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಏನು ಬೇರೆ ಮನೇಲಿ ವಿಡಿಯೋ ಮಾಡ್ತೀನಿ ಅಂತ ನೋಡ್ತಾ ಇದ್ದೀರಾ? ಸೊ ಇಲ್ಲ, ನಾನು ನೈಟೇ ಊರಿಗೆ ಬಂದೆ. ಸ್ವಲ್ಪ ಕೆಲಸ ಇತ್ತು ಬ್ಯಾಂಕಲ್ಲಿ, ಸೊ ಅದಕ್ಕೆ ಊರಿಗೆ ಬಂದಿದ್ದೆ. ಹಾಗೆ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇದು ನಮ್ಮ ಅಮ್ಮ ಮನೇಲಿದ್ದೀನಿ. ಸೊ ನವೀನವ್ರ ಊರಿಗೂ ಮತ್ತು ನಮ್ಮ ಊರಿಗೂ ಬರೀ ಐದರಿಂದ ಆರು ಕಿಲೋಮೀಟ್ರ್ ಡಿಸ್ಟೆನ್ಸ್ ಅಷ್ಟೇನೆ. ಈಗ ನಮ್ಮಮ್ಮ ಮನೇಲಿದೆ, ಬಟ್ ಬ್ಯಾಂಕ್ ಇರೋದು ನಮ್ಮಮ್ಮ ಊರಲ್ಲೇ. ಸೊ ಅದಕ್ಕೆ ನಾನು ಡೈರೆಕ್ಟಾಗಿ ಇಲ್ಲಿಗೆ ಬಂದೆ. ಈಗ ಒಂದು ಗಂಟೆಗೆ ಹೋಗಬೇಕು ಮತ್ತು ನವೀನೂರಿಗೆ ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ಲಗೇಜ್ ಇದೆ ತೊಗೊಂಡು ಮತ್ತೆ ನಾನು ಮೂರು ಗಂಟೆಗೆ ಬಿಡಬೇಕು. ಒನ್ ಡೇಗೆ ನಾನ್ನೂರು ಕಿಲೋಮೀಟ್ರ್ ಜರ್ನಿ ಹೋಗಿ ಬಂದು ಬೆಂಗಳೂರಿಂದ ದುರ್ಗ, ದುರ್ಗ ಟು ಬೆಂಗಳೂರು ಒನ್ ಡೇನಲ್ಲೇ ಮಾಡಬೇಕು. ನಾನು ಬೆಳಗ್ಗೆ ನಾಲ್ಕು ಗಂಟೆಗೆ ಬಿಟ್ಟಿದ್ದು ಮನೆ, ಈಗ ಮತ್ತೆ ಮೂರು ಗಂಟೆಗೆ ಮನೆ ಬಿಡಬೇಕು. ಮಗಳು ಮಲ್ಕೊಂಡಿದ್ದಾಳೆ, ಅವಳನ್ನೂ ಅಜ್ಜಿನೂ ಬಾಬುನು ಇಬ್ಬರನ್ನೂ ಜೊತೆಲೇ ಕರ್ಕೊಂಡು ಬರಬೇಕು. ಬರ್ತಾಯಿದ್ದೀವಿ ಬೆಂಗಳೂರಿಗೆ. ಇವತ್ತು ನಾನು ಅಲ್ಲಿಗೂ ನಾನು ಬೇಗನೆ ಬಂದೆ. ಒಂದಷ್ಟು ಹ್ಯಾಂಡ್ ವರ್ಕ್ ಬ್ಲೌಸ್ ಕಲೆಕ್ಷನ್ನ ತೋರಿಸ್ಬೇಕು ಅಂತ ಬೇಗನೆ ಬಂದೆ ನಾನು, ಬಟ್ ಆಗಲಿಲ್ಲ ತೋರಿಸೋದಕ್ಕೆ. ನಾನು ನೆಕ್ಸ್ಟ್ ಟೈಮ್ ಬಂದಾಗ ನನ್ನ ಸಿಲ್ಕ್ ಸ್ಯಾರಿ, ರೇಷ್ಮೆ ಸ್ಯಾರಿ ಕಲೆಕ್ಷನ್ನು ಮತ್ತು ಬ್ಲೌಸ್ ಕಲೆಕ್ಷನ್ ಯಾವ ಥರ ವರ್ಕ್ ಹಾಕ್ಸಿರೋದಾಗಲಿ, ಹ್ಯಾಂಡ್ ವರ್ಕ್ ಹಾಕ್ಸಿರೋದಾಗಲಿ ಎಲ್ಲನೂ ಸಹ ತೋರಿಸ್ತೀನಿ. ಹ್ಯಾಂಡ್ ವರ್ಕ್ ಎಲ್ಲ ನಾನೇ ಮಾಡ್ಕೊಂಡಿರೋದು, ಯಾರ ಹತ್ರನೂ ಮಾಡಿಸಿಲ್ಲ. ಸೊ ತೋರಿಸ್ತೀನಿ. ಸೊ ಇವತ್ತಿನ ವ್ಲಾಗ್ ಹೀಗೆ ಕಂಟಿನ್ಯೂ ಆಗುತ್ತೆ. ಸೊ ಬನ್ನಿ, ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ಹಾಗೆ ಜಯನಗರಿಂದ ಒಬ್ಬ ಕಸ್ಟಮರು ಬ್ಲೌಸ್ನ ಕೊಟ್ಟಿದ್ರು ವರ್ಕ್ ವರ್ಕ್ ಹಾಕ್ಸ್ಲಿಕ್ಕೆ ಅಂತ ಹೇಳ್ಬಿಟ್ಟು. ಸುಮಾರು ಒಂದು ಹನ್ನೆರಡರಿಂದ ಹದಿಮೂರು ಬ್ಲೌಸು ವರ್ಕ್ ಹಾಕ್ಸಿದ್ದಾರೆ ಅವರು. ತುಂಬಾ ಚೆನ್ನಾಗಿದ್ದಾವೆ ಡಿಸೈನ್ಗಳು. ಅವ್ರು ಸೆಲೆ ಅವರೇ ಓನಾಗಿ ಸೆಲೆಕ್ಟ್ ಮಾಡಿರೋ ಅಂಥದ್ದು. ಮತ್ತು ಹ್ಯಾಂಡ್ ವರ್ಕ್ ಇರೋನ ಕಸ್ಟಮೈಸರ್ ಕೂಡ ಮಾಡಿಸಿದ್ದಾರೆ machine work ಮಾಡಲಿಕ್ಕೆ. ತುಂಬಾ ಚೆನ್ನಾಗಿದ್ದಾವೆ. ಫಸ್ಟು ಒಂದು ಒಂದು ಸೆಟ್ಟು ಒಂದು ಸಲ ತೋರಿಸ್ತೀನಿ, ಯಾಕಂದರೆ ಫುಲ್ಲು ಅದೇ ವಿಡಿಯೋ ಲೆಂತ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಒಂದು ಸೆಟ್ಟು ಒಂದು ನಾಲ್ಕೈದು ಡಿಸೈನ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ನಾಲ್ಕೈದು ಡಿಸೈನೇ ತೋರಿಸ್ತೀನಿ. ಸೊ ಇದು ಈಗ ನಮ್ಮಮ್ಮ ಮನೇಲಿದ್ದೀನಿ. ನೆಕ್ಸ್ಟ್ ನವೀನವ್ರ ಊರಿಗೆ ಹೋದ್ಮೇಲೆ ಇಲ್ಲಿ ಬ್ಯಾಂಕಲ್ಲಿ ಕೆಲಸ ಮುಗಿಸ್ಕೊಂಡು ನವೀನು ಊರಿಗೆ ಹೋದ್ಮೇಲೆ ಆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಕಂಟಿನ್ಯೂ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದು ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗನೆ ಬರುತ್ತೆ. ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು, ಅಜ್ಜಿ ಬ್ಯಾಗ್ ಪ್ಯಾಕ್ ಮಾಡ್ತಾ ಇದ್ದಾರೆ. ಸರಿ, ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗಾದರೆ ಡಿಸೈನ್ ಗೊತ್ತಾಗುತ್ತೆ ನಮಗೆ. ಇದೇ ವಿಡಿಯೋದಲ್ಲಿ ಇನ್ನೊಂದು ಇನ್ಫಾರ್ಮೇಷನ್ ಕೂಡ ಕೊಡ್ತೀನಿ ನಿಮಗೆ.
ಕೆಲಸ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಬಟ್ ನಮ್ಮೂರಲ್ಲಿರೋಂಥ ವರ್ಸ್ಟ್ ಬ್ಯಾಂಕ್ ಇನ್ಯಾವ ಊರಲ್ಲೂ ಇಲ್ಲ ಅಂದ್ಕೊಳ್ತೀನಿ. ಏನು ಅವ್ರ ಅಪ್ಪನ ಮನೆಯಿಂದ ತಂದು ಕೊಡ್ತಾರ ದುಡ್ಡು ಅನ್ನೋಂಗೆ ಆಡ್ತಾರೆ. ಒಂದು ಚೆಕ್ ಬಿಡ್ಸೋಕ್ಕಾಗಲಿ, ಒಂದು ಅಮೌಂಟ್ ಬಿಡ್ಸೋಕ್ಕೆ ಆಗಲಿ, ಏನೊಂದು ವ್ಯವಸ್ಥೆನೂ ಚೆನ್ನಾಗಿಲ್ಲ ನಮ್ಮೂರಲ್ಲಿ. ತುಂಬಾ ಬೇಜಾರಾಯಿತು. ಬಟ್ ಏನೋ ಒಂದು ಆಗುತ್ತಲ್ಲ ಅಂತ ಕೆಲಸ ಮುಗಿಸ್ಕೊಂಡು ನವೀನವ್ರ ಊರಲ್ಲಿ ಹೋಗ್ಬಿಟ್ಟು, ನವೀನವ್ರ ಊರಿಂದ ಸ್ವಲ್ಪ ಲಗೇಜ್ ಇತ್ತು ತೊಗೊಂಡು. ಸೊ ಜಾಗ ನೋಡಿ ಏನು ಅನ್ಕೊಂಬಿಡಿ, ನವೀನವ್ರ ಊರಲ್ಲಿ ಬಸ್ ಸ್ಟಾಪ್ ಪಕ್ಕದಲ್ಲೇ, ಹಳ್ಳೀಲಿ ಗೊತ್ತಿರುತ್ತೆ ಹಳ್ಳೀಲಿ ಯಾವ ಥರ ಇರುತ್ತೆ ಬಸ್ ಸ್ಟಾಪ್ ಅಂತ. ಸೊ ಅದೇ ಥರನೇ ನವೀನವ್ರ ಊರಲ್ಲಿ ಕೂಡ ಇರೋದು. ನಾನು ಅದರಲ್ಲಿ ಯಾವುದೇ ರೀತಿ ಅಸಹ್ಯ ಪಟ್ಕೊಂಡು ಮುಚ್ಕೊಂಡು ಯಾವುದೂ ವೀಡಿಯೋ ಮಾಡ್ತಾ ಇಲ್ಲ.
ಚಿನ್ನಿಮಾ,
ಸೊ ನವೀನವ್ರ ಊರಲ್ಲಿ ಬಸ್ ಸ್ಟಾಪ್ ಪಕ್ಕದಲ್ಲಿ ಈ ಥರ ಕೊಟ್ಟಿಗೆ ಇದೆ, ಅಲ್ಲೇ ಬಸ್ ಬರೋದು.
ಅಲ್ಲಿ ಚಿಂಟು ನೋಡಿ ಸುಮ್ಮನೆ ಕುತ್ಕೊಳ್ಳೋಣ.
ಸೊ ಇದು ನವೀನವ್ರ ಅಣ್ಣನ ಮಗ ನೋಡಿ, ಏನು ಅನ್ಕೊಂಬಿಡಿ, ಪಾಪ ಒಂದಿನ್ನೂ ಹೇರ್ ಕಟ್ ಮಾಡಿಸಿಲ್ಲ. ಬಟ್ ಎದ್ದಿದ್ದ ಎದ್ದ ತಕ್ಷಣ ಹಂಗೆ ಎತ್ಕೊಂಬಂದೆ. ಬಟ್ ನಾವು ಹೋಗೋದೇ ಯಾವಾಗೋ ಒಂದ್ಸಲಿ ಊರಿಗೆ, ಬಟ್ ಸಿಗೋ ಟೈಮಲ್ಲೇ ಚೆನ್ನಾಗಿ ನೋಡಿಕೊಂಡು ಮಾಡಿಕೊಂಡು ಬರ್ತೀವಿ. ಬಟ್ ಎದ್ದಿದ್ದ ತೊಟ್ಲಿಂದ ಹಾಗೆ ಎತ್ಕೊಂಬಂದ್ಬಿಟ್ವಿ. ಬಟ್ ನಾನು ಒಂದು ಏನು ಅಬ್ಸರ್ವ್ ಮಾಡೋಕ್ಕೆ ಹೋಗಲಿಲ್ಲ ತಲೆ ಅದೆಲ್ಲ. ಮತ್ತು ಈ ಒಂದು ಡಿಸೈನ್ ಏನು ನೋಡ್ತಾ ಇದ್ದೀರಲ್ಲ ನೀವು, ಅವರು ಇದೇ ಡಿಸೈನ್ ಬೇಕು ಅಂತ ಹಾಕಿಸ್ಕೊಂಡಿದ್ರು. ಈ ಡಿಸೈನ್ ಬಂದ್ಬಿಟ್ಟು ತುಂಬಾ ಚೆನ್ನಾಗಿತ್ತು. ಬಟ್ ಇದು ಹ್ಯಾಂಡ್ ವರ್ಕ್ ಡಿಸೈನ್ನ ನಾವು ಕಸ್ಟಮೈಸ್ಡ್ ಮಾಡಿಸಿರೋ ಅಂಥದ್ದು. ಈ ಥರ ಡಿಸೈನ್ಗಳು ಇವಾಗ ದೊಡ್ಡ ದೊಡ್ಡ ಮಷಿನ್ಗಳಲ್ಲೇ ಸುಮಾರು ಬಂದಿದ್ದಾವೆ. ನನಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ, ರೆಡಿ ಇರೋದೇ ತೊಗೊಬೋದಿತ್ತು. ಬಟ್ಟು ಇದು ಕೂಡ ತುಂಬಾ ಚೆನ್ನಾಗಿದೆ ಹೇಳ್ಬೇಕಂದ್ರೆ. ಒಳಗಡೆ ವೈಟ್ ಕಾಣಿಸ್ತಾ ಇದೆ, ಬಟ್ ಇದು ಕ್ಯಾನ್ವಾಸ್ ಕಟ್ ಮಾಡಿಲ್ಲ ಇನ್ನೂ ನಾನು, ಅದಕ್ಕೆ ಆ ಥರ ಕಾಣಿಸ್ತಾ ಇದೆ ಅಷ್ಟೇನೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಮದುವೆಗಳಿಗೆ ಅಥವಾ ರಿಸೆಪ್ಷನ್ಗಳಿಗೆ ಆ ಥರ ನೀವು ಕೆಳಗಡೆ ಬಾರ್ಡ್ರ್ ಲೈನ್ಗೆ ವರ್ಕ್ ಬಂದಿದೆ ಸ್ಲೀವ್ಸ್ಗೆ, ಬಟ್ ಅದನ್ನು ಸ್ಕಿಪ್ ಮಾಡಿದ್ದಾರೆ ಅವರು. ನೀವು ಅದನ್ನು ಸ್ಕಿಪ್ ಮಾಡದೇ ಇರ ಅದನ್ನು ಹಾಕಿಸ್ಕೊಂಡು ಕೆಳಗಡೆ ಲಟ್ಕನ್ಗಳು ಬರುತ್ತೆ ಹ್ಯಾಂಗಿಂಗ್ಸ್ ಥರ ಸ್ಲೀವ್ಸ್ಗಳಿಗೆ, ಆ ಥರದ್ದು ಹಾಕಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಒಂದ್ಸಲಿ ಹಾಕಿಸ್ಕೊಂಡು ವೇರ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಕೂಡ ಒಂದು ಬ್ಲೌಸ್ಗೆ ಹಾಕಿಸ್ಕೊಂಡಿದ್ದೀನಿ. ಬೇಕು ಅಂದರೆ ನೀವು ಇದನ್ನು ಸ್ಕ್ರೀನ್ಶಾಟ್ ಮಾಡಿಕೊಂಡು ಇದೇ ಥರ ಮಾಡಿಸ್ಕೊಬೋದು ನೀವು ಕೂಡ ವರ್ಕ್ನ. ಈ ವರ್ಕ್ದು ಪ್ರೈಸನ್ನು ಹೇಳ್ತೀನಿ ನೆಕ್ಸ್ಟು ನಿಮಗೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಟೈಮಿಂಗ್ಸ್ ಕೂಡ ಅಷ್ಟೇ ಹೆವಿ ಇದೆ ಟೈಮಿಂಗ್ಸ್ ಕೂಡ. ಇದು ಒಂದು ತೌಸಂಡು ಫೈವ್ ಹಂಡ್ರೆಡ್ ರುಪೀಸ್ನ ಚಾರ್ಜ್ ಮಾಡ್ತೀನಿ ಇದಕ್ಕೆ ನಾನು. ಬಟ್ ಯಾಕೆ ಅಂತಂದರೆ ಟೈಮಿಂಗ್ ಕೂಡ ಅಷ್ಟೇ ಬರುತ್ತೆ, ವರ್ಕು ಫಿನಿಶಿಂಗ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ, ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ಜಾಯ್ನಿಂಗು ಅದೆಲ್ಲನೂ ಸುಮಾರು ಕೊಟ್ಬಿಟ್ಟಿದ್ದಾರೆ ಅವರು, ಲೆಫ್ಟು ರೈಟು ಎಲ್ಲನೂ ಸ್ಲೀವ್ಸ್ಗಳಿಗೆ.
ಈ ಡಿಸೈನ್ ಬಂದು ನಾನು ಫೈವ್ ಹಂಡ್ರೆಡ್ ರುಪೀಸ್ನ ತಗೊಳ್ಳಿ. ಆಲ್ಮೋಸ್ಟ್ ಹಳೆ ಡಿಸೈನ್ಸಲ್ಲಿ ನೋಡಿರ್ತೀರ ನೀವು. ಇದಕ್ಕೆ ನಾನು ಫೈವ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತೀನಿ. ಫುಲ್ ಡೀಟೇಲಾಗಿ ತೋರಿಸಲ್ಲ, ಯಾಕೆಂದರೆ ಹಳೆ ಡಿಸೈನ್ಸಲ್ಲಿ ಆಲ್ರೆಡಿ ನೋಡಿರ್ತೀರ ನೀವು. ಇದು ನೆಕ್ಸ್ಟ್ ಒನ್ ಬ್ಲೌಸ್ ಬಂದು ನೆಕ್ಸ್ಟ್ ಒನ್ ಬ್ಲೌಸ್ ಬಂದು ಈ ಪಾಟ್ ನೆಕ್ ಡಿಸೈನ್. ಇದು ಸ್ಲೀವ್ಸ್ ಬಂದು ತುಂಬಾ ಗ್ರ್ಯಾಂಡಾಗಿ ಬರುತ್ತೆ, ಎಲೆ ಶೇಪಲ್ಲಿ ಈ ಥರ ಬರುತ್ತೆ ಡಿಸೈನು. ಇದು ಪಾಟ್ ನೆಕ್ ಸ್ವಲ್ಪ ಡೀಪ್ ಜಾಸ್ತಿನೇ ಬರುತ್ತೆ.
ಈ ಥರ ಬರುತ್ತೆ ನೆಕ್ ಡಿಸೈನ್ ಅಂತ. ಫುಲ್ಲು ಡೀಟೇಲಾಗಿ ತೋರಿಸಲ್ಲ, ಯಾಕಂದರೆ ಸ್ವಲ್ಪ ಅರ್ಜೆಂಟ್ ಇದೆ ವರ್ಕು ಕೊಡೋದಿದು. ಸೊ ಈ ಥರ ಬರುತ್ತೆ. ಇದು ಡೋರಿಗೆ ನಾಲ್ಕನ್ನ ಹಾಕಿದ್ದೀನಿ. ಸೊ ಎರಡು ಹಾಕ್ಸ್ಕೊತಾರೆ, ನಾಲ್ಕು ಹಾಕ್ಸ್ಕೊತಾರೆ. ಆ ಸ್ಲೀವ್ಸ್ ಸ್ಲೀವ್ಸಿಗೆ ಈ ಥರ ಬಂದಿದೆ. ಫುಲ್ಲು ಗ್ರ್ಯಾಂಡಾಗಿ ಬರುತ್ತೆ. ಇದು ಹತ್ತರಿಂದ ಹನ್ನೊಂದು ಇಂಚ್ವರೆಗೂ ಬರುತ್ತೆ ಸ್ಲೀವ್ಸು. ಈ ಥರ ಬರುತ್ತೆ, ಫುಲ್ಲು ಎಲೆ ಶೇಪಲ್ಲಿ ಬರುತ್ತೆ ಡಿಸೈನು. ಸೊ ಈ ಒಂದು ಡಿಸೈನ್ಗೆ ಬಂದುಬಿಟ್ಟು ನಾನು ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ನ ತೊಗೊಳ್ತೀನಿ. ಯಾಕಂದರೆ ಟೈಮಿಂಗ್ಸು ತುಂಬಾ ಬರುತ್ತೆ, ಡಿಸೈನ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರನೇ ನೀವು ಬೇಕು ಅಂದರೆ ಸ್ಕ್ರೀನ್ಶಾಟ್ ಮಾಡಿಕೊಂಡು ಇದೇ ಥರನೇ ನೀವು ಕೂಡ ವರ್ಕ್ನ ಹಾಕಿಸ್ಕೊಬೋದು. ನಮ್ಮ ಪ್ರೈಸ್ನ ಎಲ್ಲದಕ್ಕೂ ಆಗಿಂದಾಗಲೇ ಹೇಳಿರ್ತೀನಿ. ಸೊ ಮತ್ತೆ ನೀವು ಕಮೆಂಟ್ ಹಾಕಬೇಡಿ ಪ್ರೈಸ್ ಎಷ್ಟು ಅಂತ ಹೇಳಿಬಿಟ್ಟು. ಈ ಒಂದು ಡಿಸೈನ್ಗೆ ನಾನು ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ನ ತೊಗೊಳ್ತೀನಿ. ಟೈಮಿಂಗ್ ಜಾಸ್ತಿ ಬರುತ್ತೆ. ಸೊ ಬ್ಯಾಕು ಈ ಥರ ಪಾಟ್ ನೆಕ್ ಬರುತ್ತೆ. ಬೇಕು ಅಂದರೆ ನೀವು ಹಾಕಿಸ್ಕೊಬೋದು. ನೆಕ್ಸ್ಟ್ ಬಂದು ನೆಕ್ಸ್ಟ್ ಬಂದು ಈ ಡಿಸೈನು. ಇದು ಸ್ಯಾರಿ ಬಂದು ಫುಲ್ಲು ಲೈಟ್ ಕಲರಲ್ಲಿದೆ. ಸೊ ನಾನು ಅದೇ ಕಲರ್ನ ಯೂಸ್ ಮಾಡಿದ್ದೀನಿ. ಮತ್ತು ಬಾರ್ಡ್ರ್ ಬಂದು ಕಾಪರ್ ಗೋಲ್ಡು. ನಾನು ಕಾಪರ್ ಜರಿ ಥ್ರೆಡ್ ಯೂಸ್ ಮಾಡಿಲ್ಲ, ಜಸ್ಟ್ ಕಾಪರ್ ಥ್ರೆಡ್ನ ಯೂಸ್ ಮಾಡಿದ್ದೀನಿ. ಇದು ಬಂದ್ಬಿಟ್ಟು ಡಾರ್ಕ್ ಕಲರ್ಗೆ ಶೇಡ್ ಹಾಕ್ಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಗ್ರ್ಯಾಂಡಾಗಿ ಕೂಡ ಬರುತ್ತೆ ಡಿಸೈನು. ನೀವು ಬ್ರೈಡಲ್ ಡಿಸೈನ್ಸ್ಗೆಲ್ಲ ಈ ಥರ ಡಿಸೈನ್ಸ್ನ ಹಾಕ್ಸ್ಕೊಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಹತ್ತಿರದಿಂದನೇ ತೋರಿಸ್ತೀನಿ. ಮತ್ತು ಈ ಡಿಸೈನ್ ಬಂದು ಇನ್ನೊಂದು ಬ್ಲೌಸ್ಗೆ ಹಾಕಿದ್ದೀನಿ. ಆ ಡಿಸೈನ್ ಅದು ಫೋಟೋನು ಅಪ್ಲೋಡ್ ಮಾಡ್ತೀನಿ ನೋಡಿ. ಪಕ್ಕದಲ್ಲಿ ಕಲರ್ ಕಾಂಬಿನೇಷನ್ ಇದ್ದರೆ ಎಲ್ಲ ಬ್ಲೌಸ್ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಇದ್ರದ್ದು ಬ್ಯಾಕ್ ಬಂದು ಇದ್ರದ್ದು ಬ್ಯಾಕ್ ನೆಕ್ ಬಂದು ಈ ಥರ ಫುಲ್ಲು ಗ್ರ್ಯಾಂಡಾಗಿ ಬರುತ್ತೆ. ಪಾಟ್ ನೆಕ್ಕಲ್ಲಿ ಈ ಶೇಪ್ ಮಾತ್ರ ಸ್ವಲ್ಪ ಚೇಂಜ್, ಇದು ರೌಂಡಾಗಿ ಬರುತ್ತೆ, ಕೆಲವೊಂದು ಸ್ವಲ್ಪ ಕ್ರಾಸ್ ಆಗಿರ್ತವೆ, ಆ ಥರ ಬರುತ್ತೆ. ನಾನು ಡೋರಿಗೆ ಬಂದರು ಎರಡು ಫ್ಲವರ್ ಹಾಕಿದ್ದೀನಿ ಅಷ್ಟೇನೆ. ಇದು ಪಾಟ್ ನೆಕ್ಕಿಗೆ ಫುಲ್ಲು ಭುಜ ಇದು ಈ ಸೈಡ್ ಏನಿದೆ ಕ್ರಾಸು ಫುಲ್ಲು ವರ್ಕ್ ಬರುತ್ತೆ. ಇದು ಕಲರ್ ಕಾಂಬಿನೇಷನ್ ಬೇರೆ ಥರ ಇದ್ದರೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಒಂದು ಡಿಸೈನ್ಗೆ ನಾನು ತೌಸಂಡ್ ಸೆವೆನ್ ಹಂಡ್ರೆಡ್ ತೊಗೊಳ್ತೀನಿ. ಯಾಕೆ ಅಂದರೆ ತುಂಬಾ ಟೈಮಿಂಗ್ಸ್ ಹಿಡಿಯುತ್ತೆ. ನಾವು ಒಂದು ಡೇ ಒಂದು ನೈಟ್ ಮಾಡಿದ್ರೆ ಈ ವರ್ಕ್ ಕಂಪ್ಲೀಟ್ ಆಗೋದು. ಸೊ ಆ ಥರ ಟೈಮಿಂಗ್ಸ್ ಮಾತ್ರ ತುಂಬಾ ಜಾಸ್ತಿ ಬರುತ್ತೆ. ಆ ಫ್ರಂಟ್ ಬಂದರೆ ಈ ಥರ ನಾರ್ಮಲ್ಲು, ಈ ಥರ ಬೋಟ್ನೆಕ್ ಕೂಡ ಮಾಡಿಸ್ಕೊತಾರೆ. ಸೊ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ಕೆಲವರಿಗೆ, ಸೆಟ್ ಆಗಲ್ಲ. ಸೊ ಅದಕ್ಕೋಸ್ಕರ ನಾನು ಜಸ್ಟ್ ಫ್ರಂಟ್ಗೆ ಆ ಥರ ನೆಕ್ನ ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವರ್ಕು. ಬೇಕು ಅಂದರೆ ನೀವು ಇದೇ ಥರ ಡಿಸೈನ್ನ ಹಾಕಿಸ್ಕೊಬೋದು. ಈ ಒಂದು ಡಿಸೈನ್ಗೆ ನಾನು ತೌಸಂಡ್ ಸೆವೆನ್ ಹಂಡ್ರೆಡ್ ರುಪೀಸ್ನ ತೊಗೊಳ್ತೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಈ ಪಿಕಾಕ್ ಡಿಸೈನ್. ಸ್ಯಾರಿ ಬಂದು ಫುಲ್ಲು ಡಾರ್ಕ್ ಎಲ್ಲೋ, ಅಂದರೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಡಾರ್ಕ್ ಯೆಲ್ಲೋ ಕಲರ್ ಬಂದಿದೆ ಸ್ಯಾರಿ. ಸೊ ಅದಕ್ಕೋಸ್ಕರ ನಾನು ಡಾರ್ಕ್ ಯೆಲ್ಲೋ ಕಲರ್ನ ಯೂಸ್ ಮಾಡಿದ್ದೀನಿ. ಸೊ ನೆಕ್ ನೋಡ್ಬೋದು, ಪಿಕಾಕ್ ಡಿಸೈನ್ ಇದು. ಈ ಒಂದು ಡಿಸೈನ್ ಬಂದ್ಬಿಟ್ಟು ಫುಲ್ ಪಿಕಾಕ್ ಡಿಸೈನ್ ಇದು. ಸ್ಲೀವ್ಸ್ ಸ್ಲೀವ್ಸ್ಗೆ ಮತ್ತು ಫ್ರಂಟು ಬ್ಯಾಕ್ ಫುಲ್ಲು ಎರಡು ಪಿಕಾಕ್, ಆಪೋಸಿಟಲ್ಲಿರೋ ಪಿಕಾಕ್ನ ಡಿಸೈನ್ ಮಾಡಿರೋದಿದು. ಸೊ ಈ ಒಂದು ಡಿಸೈನ್ಗೆ ಬಂದುಬಿಟ್ಟು ನಾನು ಟೂ ತೌಸಂಡ್ ರುಪೀಸ್ನ ತಗೊಳ್ತೀನಿ. ಯಾಕಂದರೆ ಫುಲ್ಲು ಬ್ಯಾಕ್ ಫುಲ್ಲು ದೊಡ್ಡದಾಗೆ ಬರುತ್ತೆ ಫ್ಲವರು. ಈ ಥರ ಬಂದಿದೆ ಪಿಕಾಕ್ ಡಿಸೈನು. ಆರ್ಚ್ ವರ್ಕ್ ಇದು, ಅದೇ ಕಟ್ ವರ್ಕು ಫುಲ್ಲು. ಇಲ್ಲಿ ಏನೇನಿದೆ ನೆಕ್ಕು ಅದೇ ಥರನೇ ಶೇಪ್ ಬರೋದು, ಬೇರೆ ಶೇಪ್ ಬರೋದಿಲ್ಲ. ಸೊ ಹತ್ತಿರದಿಂದನೇ ತೋರಿಸ್ತಾ ಇದ್ದೀನಿ, ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಮತ್ತು ಫ್ರಂಟ್ ಬಂದುಬಿಟ್ಟು ಈ ಥರ ಪಿಕಾಕ್ ಡಿಸೈನೇ ಫ್ರಂಟ್ ಕೂಡ ಬಂದಿರೋದು. ನಾನು ಇಲ್ಲಿ ಮಾತ್ರ ಹ್ಯಾಂಡ್ ವರ್ಕ್ನ ಮಾಡಿಸಿದ್ದೀನಿ. ಯಾಕೆ ಅಂತಂದರೆ ಆ ಫಿನಿಶಿಂಗ್ ಲೈನು ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ ಈ ಒಂದು ಡಿಸೈನ್ಗೆ. ಸೊ ಅದಕ್ಕೋಸ್ಕರ ಇಲ್ಲಿ ಮಾತ್ರ ನಾನು ಹ್ಯಾಂಡ್ ವರ್ಕ್ನ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಅದಕ್ಕೆ ನಾನು ಹ್ಯಾಂಡ್ ವರ್ಕ್ನೇ ಮಾಡಿಬಿಡೋಣ ಅಂತ ಔಟ್ಲೈನ್ಗೆ ಹ್ಯಾಂಡ್ ವರ್ಕ್ನ ಮಾಡಿದ್ದೀನಿ. ಸ್ಲೀವ್ಸ್ ಕೂಡ ಸೇಮ್ ಪಿಕಾಕ್ ಡಿಸೈನೇ ಬಂದಿರೋದು. ಈ ಥರ ಅಪೋಸಿಟಲ್ಲಿ ಪಿಕಾಕ್ ಡಿಸೈನ್ ಬಂದಿದೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ನಾನು ಅವ್ರ ಕಸ್ಟಮರ್ ಕೂಡ ಇದೇ ಡಿಸೈನ್ನೇ ತೋರಿಸಿದ್ದು ಹಾಕೋದಕ್ಕೆ. ಈ ಒಂದು ಸ್ಯಾರಿಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಒಂದು ಡಿಸೈನ್ಗೆ ನಾನು ಟೂ ತೌಸಂಡ್ ರುಪೀಸ್ನ ತೊಗೊಳ್ತೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಬೇಕು ಅಂದರೆ ಇದೇ ಥರ ಡಿಸೈನ್ನ ಹಾಕಿಸ್ಕೊಬೋದು. ಬ್ಯಾಕ್ ಅಂತೂ ಫುಲ್ಲು ಫುಲ್ಲು ಬ್ಯಾಕ್ ಫುಲ್ಲು ಇದೇ ಥರ ಡಿಸೈನು ಬರುತ್ತೆ ನಿಮಗೆ. ಸೊ ನೋಡ್ತಾ ಇರ್ಬೋದು ಈ ಒಂದು ಡಿಸೈನು. ಇದು ಎಷ್ಟು ಗ್ರ್ಯಾಂಡಾಗಿತ್ತು, ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಒಳ್ಳೆ ಫಂಕ್ಷನ್ಗಳಿಗಾಗಲಿ ಯಾವುದೋ ದೊಡ್ಡ ದೊಡ್ಡ ಫಂಕ್ಷನ್ಗಳಿಗೆ ಆರಾಮಾಸೆ ಹಾಕ್ಸ್ಕೊಬೋದು ಇದು. ಸೊ ಈ ಥರ ಕಾಣಿಸ್ತಾ ಇದೆ, ದೊಡ್ಡದಾಗಿ ಬಂದಿದೆ ಡಿಸೈನು. ಇದು ಬ್ಯಾಕ್ ನೆಕ್ಕು, ಇದು ಕೂಡ ಪಾಟ್ ನೆಕ್ ಥರನೇ, ಬಟ್ ಆರ್ಚ್ ವರ್ಕು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ನೋಡ್ಬೋದು ನೀವು. ಆ ಫ್ರಂಟ್ ಬಂದರೂ ಈ ಥರ ವರ್ಕ್ ಬಂದಿದೆ. ಸ್ಲೀವ್ಸು ಸ್ಲೀವ್ಸು ತುಂಬಾ ಗ್ರ್ಯಾಂಡಾಗಿ ಬಂದಿದೆ. ಇಲ್ಲಿ ಬೀಡನ್ನ ನಾನು ಹ್ಯಾಂಡ್ ವರ್ಕ್ನ ಮಾಡಿದ್ದೀನಿ ಮತ್ತು ಇಲ್ಲಿ ಲಟ್ಕನ್ಸ್ಗಳನ್ನ ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಫುಲ್ಲು ಗ್ರ್ಯಾಂಡಾಗಿ ಬಂದಿತ್ತು. ನೋಡ್ಬೋದು, ಎರಡು ಸ್ಲೀವ್ಸ್ಗೂ ಸೇಮ್ ಇದೆ. ಸೊ ಈ ಒಂದು ಡಿಸೈನ್ಗೆ ನಾನು two thousand three hundred rupees two thousand three hundred ರುಪೀಸ್ನ charge ಮಾಡ್ತೀನಿ. ನೀವು ನೋಡ್ಬೋದು ಯಾವ ಥರ ಇದೆ ಅಂತ ಡಿಸೈನ್. ತುಂಬಾ ಗ್ರ್ಯಾಂಡ್ ಲುಕ್ ಬರುತ್ತೆ. ನಾನು ಏನು ಅಂದ್ಕೊಂಡು ಊರಿಗೆ ಹೋಗಿದ್ನ, ನಾನು ಅಂದ್ಕೊಂಡಿರೋ ನಾನು ಆಗ ಹೋಗ್ಬೇಕಾಗಿರೋ ಕೆಲಸ ಏನೋ ಆಯಿತು. ಬಟ್ ಎಕ್ಸ್ಟ್ರಾ ಈಗ ಒಂದು ಡೇನಲ್ಲಿ ಏನೇನು ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದೆ, ಅದರಲ್ಲಿ ಒಂದು ಕೆಲಸನೂ ಆಗಲಿಲ್ಲ. ಯಾಕೆ ಅಂತಂದರೆ ಬ್ಯಾಂಕಿಗೆ ಹೋಗ್ಬಿಟ್ಟು ಬ್ಯಾಂಕಲ್ಲಿ ಕೆಲಸ ಮುಗಿಸ್ಕೊಂಡು ಫ್ರೆಂಡನ್ನ ಮೀಟ್ ಮಾಡಿಕೊಂಡು ಊರಿಗೆ ಹೋಗಿ, ಅಲ್ಲಿ ನವೀನವ್ರ ಊರಿಗೆ ಹೋಗಿ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಬರಬೇಕು ಅಂತ ಇದ್ದಿದ್ದು. ಬಟ್ ನಮ್ಮೂರಲ್ಲಿರೋವಂಥ ವರ್ಸ್ಟ್ ಬ್ಯಾಂಕ್ ಇನ್ಯಾವ ಊರಲ್ಲೂ ಇಲ್ಲ ಹೇಳ್ಬೇಕು ಅಂತಂದರೆ. ಅಲ್ಲಿರೋ ವರ್ಕರ್ಸ್ ಕೂಡ ಅಷ್ಟೇನೆ, ಸ್ಟಾಫ್ಸ್ ಕೂಡ ಅಷ್ಟೇನೆ, ಒಂದು ಸ್ವಲ್ಪನೂ
ಏನು ಒಂಥರ ನನ್ಗೆ ನಮ್ಮೂರು ಬ್ಯಾಂಕಿಗೆ ಹೋಗ್ಬೇಕಂದ್ರೆ ಇಷ್ಟ ಆಗಲ್ಲ. ಬಟ್ ನಮ್ಮ ಗ್ರಾಚಾರ ನೆಟ್ಟಗಿಲ್ಲ, ಅದೇ ಬ್ಯಾಂಕನ್ನ ಯೂಸ್ ಮಾಡಬೇಕು, ಏನು ಮಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ನಾವೇನೋ ಬಿಡು ಬೇರೆ ಕಡೆ ಬ್ಯಾಂಕ್ಗಳು ಮಾಡ್ಕೊಂಡು ಓಡಾಡ್ಬೋದು, ಬಟ್ ಅಲ್ಲೇ ನಮ್ಮಮ್ಮ ನಮ್ಮ ಅಜ್ಜಿ ಅವ್ರಿಗೆ ಅದೇ ಬ್ಯಾಂಕೇ ಯೂಸ್ ಆಗೋದು, ಏನೂ ಮಾಡೋಕ್ಕಾಗಲ್ಲ. ಇನ್ನು ಅವ್ರ ಅಪ್ಪನ ಮನೆಯಿಂದ ಅವ್ರ ಮನೆಯಿಂದನಾರು ಏನೋ ದುಡ್ಡು ತಂದು ಕೊಟ್ಟು ತಂದು ಕೊಡ್ತಾರೇನೋ ಅನ್ನೋ ಅಷ್ಟು ವರ್ಸ್ಟಾಗಿ ಆಡ್ತಾರೆ. ಇವಾಗ ಕೆಲವೊಬ್ರು ನಾವೇನೋ ಎಜುಕೇಟೆಡು ಪೆನ್ನು ಏನೋ ಇಟ್ಕೊಂಡು ಹೋಗಿರ್ತೀವಿ, ಬಟ್ ಅಲ್ಲಿ ನೇಟಿವಲ್ಲಿ ಏನೋ ಈ ವಯಸ್ಸಾಗಿರೋರು ಬಂದಿರ್ತಾರೆ, ಒಂಚೂರು ಪೆನ್ ಕೇಳ್ತಾರೆ, ಏನೋ ಒಂದು ಕೇಳ್ತಾರೆ. ಯಪ್ಪಾ ಎಷ್ಟು ರ್ಯಾಶಾಗಿ ಆಡ್ತಾರೆ ಗೊತ್ತಾ, ಥೂ ಒಂಥರ ವಿಚಿತ್ರವಾಗಿ ಆಡ್ತಾರೆ. ನಮ್ಮೂರು ಬ್ಯಾಂಕಿಗೆ ಹೋಗ್ಬೇಕಂದ್ರೆ ನನಗೆ ಇಷ್ಟ ಆಗಲ್ಲ. ಬಟ್ ಅಲ್ಲಿಂದ ನೈಟು ನಾವು ಎರಡೂವರೆ ಆಗಿತ್ತು ಬಂದಾಗ. ನಾನು ಮನೆಗೆ ಬಂದಾಗ ಚಿನ್ನಿಮ್ಮನ ಅಜ್ಜಿನ ಇಬ್ಬರನ್ನೂ ಕರ್ಕೊಂಡು ಮನೆಗೆ ಬಂದೆ. ಎರಡೂವರೆನೇ ಆಗಿತ್ತು. ಸೊ ಅವತ್ತಿನ ದಿನವೇ ಒಂದು ಪಾರ್ಸೆಲ್ ಬಂದಿತ್ತು. ಪಾರ್ಸೆಲ್ ಬಂದಿತ್ತು. ಅವರು ನವೀನ್ ಅವ್ರಿಗೆ ಅವ್ರದ್ದು ರಜಾ ಆಗಿತ್ತು, ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಅಂತ ಹೇಳ್ಬಿಟ್ಟು ರಜಾ ಹಾಕಿದ್ರು. ಸೊ ಅವ್ರು ಹೋಗಿ ರಿಸೀವ್ ಮಾಡ್ಕೊಂಡು ಬಂದು, ನಾವು ಯಾವುದೇ ಪಾರ್ಸೆಲ್ ಬರಲಿ ಫಸ್ಟು ಓಪನ್ ಮಾಡಿಬಿಟ್ಟು ಎಷ್ಟು ಬ್ಲೌಸ್ ಇದೆ, ಯಾವ್ದು ಮೆಜರ್ಮೆಂಟ್ಗೆ ಯಾವ್ಯಾವ ಬ್ಲೌಸ್ ಕೊಟ್ಟಿದ್ದಾರೆ ಅಂತ ಅವ್ರಿಗೊಂದು ಫೋಟೋ ತೆಗೆದು ಕಳಿಸ್ಬಿಡ್ತೀವಿ. ಯಾಕೆ ಅಂತಂದರೆ ಅವರೇನೋ ಮಿಸ್ಟೇಕ್ ಮಾಡಿ ಕಳಿಸಿರ್ತಾರೆ ಅಥವಾ ನಾವೇನೋ ಮಿಸ್ಟೇಕ್ ಮಾಡಿರ್ತೀವಿ. ಸೊ ಬೇಡ ಅಂತ ಹೇಳ್ಬಿಟ್ಟು ಫಸ್ಟ್ ನಾನು ಫಸ್ಟ್ ಕೆಲಸ ಮಾಡೋದೇ ಅದೇ, ಪೋಸ್ಟ್ ಬಂದ ತಕ್ಷಣವೇ ಈ ಥರ ಓಪನ್ ಮಾಡಿಬಿಟ್ಟು ಫೋಟೋ ಕಳಿಸ್ತೀನಿ ಅವರಿಗೆ.
ಇಷ್ಟ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಾನು ಏನು ಈ ವಿಡಿಯೋದಲ್ಲಿ ಹೇಳ್ಬೇಕಾಗಿರೋ ಇನ್ಫಾರ್ಮೇಷನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ tata, bye bye, take care. So ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಸೊ ಅಷ್ಟೇ ಇವತ್ತಿನ ವಿಡಿಯೋ.